ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಾವೇನಾದರೂ ಯಾರಿಗಾದ್ರೂ ಬೈಬೇಕಾದ್ರೆ ಅದು ಕೆಲವೊಂದು ಸಂದರ್ಭದಲ್ಲಿ ನಮಗೆ ತುಂಬ ಕೋಪ ಇರುತ್ತೆ. ಯಾವುದೋ ವ್ಯಕ್ತಿಯ ನಡವಳಿಕೆ ಸರಿ ಇಲ್ಲ ಅಂದಾಗ ಜನಸಾಮಾನ್ಯರು ಒಂದು ಪದನ ಬಳಸ್ತಾರೆ, ನೀನು ಹೊಟ್ಟೆಗೆ ಏನು ತಿಂತೀಯಾ, ನೀನು ಅನ್ನ ತಿಂತೀಯಾ ಅನ್ನೋದು, ಅಂದರೆ ಹೊಟ್ಟೆಗೆ ಏನು ತಿಂತೀಯಾ ಅಂತ ಒಂದು ಮಾತನ್ನ ಬೈತಾರೆ. ಹಾಗಾದ್ರೆ ಇದು ಏನನ್ನ ಸೂಚಿಸುತ್ತದೆ? ಹೊಟ್ಟೆಗೆ ನಾವು ತಿನ್ನುವುದು ನಮ್ಮ ನಡವಳಿಕೆಯನ್ನ ಸೂಚಿಸುತ್ತದೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತು, ನಮ್ಮ ಯುವಜನತೆಯಲ್ಲಿ ಮತ್ತು ಮಕ್ಕಳಲ್ಲಿ ಅವರ ಒಂದು ಆಹಾರ ಪದ್ಧತಿಯಿಂದಾಗಿ ಅವರ ನಡವಳಿಕೆಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರ ಒಂದು ಖಿನ್ನತೆ ಆಗ್ಬೋದು, ಅಥವಾ ಆತಂಕ ಆಗ್ಬೋದು, ಅತಿಯಾದ ಕೋಪ ಆಗ್ಬೋದು, ಅಥವಾ ಅಸಹನೆ, ಟಾಲರೆನ್ಸೇ ಇಲ್ಲದೆ ಇರೋ ಅಂಥದ್ದು, ಇಂಥದ್ದೆಲ್ಲ ನಾವು ನೋಡಿದಾಗ ಇದು ಏನಕ್ಕೆ ಈ ಥರ ಅಂತ ನಾವು ಯೋಚನೆ ಮಾಡಿದ್ರೆ, ಇದಕ್ಕೂ ಅವರ ಒಂದು ವರ್ತನೆ ಅಥವಾ ನಡವಳಿಕೆಗೂ ಅವರು ಸೇವಿಸುವ ಆಹಾರಕ್ಕೂ ಒಂದು ಸಂಬಂಧ ಇದೆ. ಸಾಮಾನ್ಯವಾಗಿ ಅನಿಸ್ಬೋದು, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅಂತ. ಖಂಡಿತ ಸಂಬಂಧ ಇದೆ. ನಾವು ಸೇವಿಸುವ ಆಹಾರ ನಮ್ಮ ನಡವಳಿಕೆಯನ್ನು ನಿರ್ಧರಿಸುತ್ತದೆ. ಸಾಮಾನ್ಯವಾಗಿ ನಾವಂತೀವಿ, ಆಹಾರ ನಮ್ಮ ದೇಹಕ್ಕೆ ಪೂರಕ, ನಮ್ಮ ದೇಹ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಆಹಾರ ಸೇವನೆ ಮಾಡಬೇಕು ಅಂತ. ಆದರೆ ಬರೀ ದೈಹಿಕವಾಗೂ ಮಾತ್ರ ಅಲ್ಲ, ನಮ್ಮ ನಡವಳಿಕೆ ಏನಿದೆ ಅದು ಸಹ ಈ ಒಂದು ಆಹಾರದ ಮೇಲೆ ನಿರ್ಧಾರ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾತ್ಮ ಗಾಂಧೀಜಿಯವರು ಸಸ್ಯಾಹಾರಿಯಾಗಿದ್ದರು. ಅದಕ್ಕೆ ಮೊದಲು ಅವರ ಬಾಲ್ಯವನ್ನು ನಾವು ನೋಡಿದಾಗ ಅವರು ಎಲ್ಲೋ ಒಂದು ಕಡೆ ಮನೆಯಲ್ಲಿ ತಂದೆ ತಾಯಿಗೆ ಗೊತ್ತಿಲ್ಲದಂತೆ ಮಾಂಸಾಹಾರನ ಸೇವನೆ ಮಾಡಿದ್ರು. ಅದಕ್ಕೋಸ್ಕರ ದುಡ್ಡು ಬೇಕು ಅಂತೇಳಿ ಹಣವನ್ನ ಕದ್ದಿದ್ರು. ಒಂದು ಪಶ್ಚಾತ್ತಾಪ ಆಯಿತು ಕೊನೆಗೆ ಅವರಿಗೆ. ಅವರು ತಂದೆ ಹತ್ರ ಒಪ್ಕೊಂಡ್ರು ಅದನ್ನ, ಈ ಥರ ನಾನು ಮಾಡಿದ್ದೆ ಅಂತ. ಅವರು ಮಾಂಸಾಹಾರ ಸೇವನೆ ಮಾಡೋದಕ್ಕೆ ಕಾರಣ ಏನು ಅಂತಂದ್ರೆ, ಅವರ ಅಣ್ಣನ ಸ್ನೇಹಿತ ಅವರಿಗೆ ಹೇಳಿರ್ತಾನೆ, ನೋಡಿ, ನಾವು ಬ್ರಿಟಿಷರನ್ನ ಭಾರತದಿಂದ ಓಡಿಸ್ಬೇಕು ಅಂದ್ರೆ ನಾವು ಸ್ಟ್ರಾಂಗ್ ಆಗಿರ್ಬೇಕು, ಬಲಿಷ್ಠರಾಗಿರ್ಬೇಕು. ನಾವು ಬಲಿಷ್ಠರಾಗಿರ್ಬೇಕು ಅಂತ ಅನ್ನೋದಾದ್ರೆ ನಾವು ಮಾಂಸಾಹಾರ ಸೇವನೆ ಮಾಡಿದಾಗ ಮಾತ್ರ ನಾವು ಬಲಿಷ್ಠರಾಗಿರ್ತೀವಿ. ಅದಕ್ಕೋಸ್ಕರ ಬ್ರಿಟಿಷರನ್ನ ಭಾರತದಿಂದ ಓಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಗಾಂಧೀಜಿಯವರು ಮಾಂಸಾಹಾರನ ಸೇವನೆ ಮಾಡಿರ್ತಾರೆ. ನಂತರ ಅದು ತಪ್ಪು ಅಂತ ಅವ್ರಿಗೆ ಗೊತ್ತಾಗುತ್ತೆ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತನೂ ಗೊತ್ತಾಗುತ್ತೆ. ನಂತರ ಬ್ಯಾರಿಸ್ಟರ್ ಅವರು ಪದವಿಯನ್ನ ಪಡೆಯೋದಕ್ಕೋಸ್ಕರ ಇಂಗ್ಲೆಂಡ್ಗೆ ಹೋದಾಗ ಅಲ್ಲಿ ಅವರು ಎಲ್ಲ ಕಡೆ ಅವ್ರ ತಾಯಿಗೆ ಅವರು ಆಣೆ ಮಾಡಿರ್ತಾರೆ, ಪ್ರಮಾಣ ಮಾಡಿರ್ತಾರೆ, ನಾನು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಲ್ಲ, ಆಮೇಲೆ ನಾನು ಮೌಲ್ಯಗಳಿಂದ ನಾನು ದೂರ ಉಳಿಯೋದಿಲ್ಲ ಅನ್ನೋದನ್ನ ಅವ್ರ ತಾಯಿಗೆ ಕೊಟ್ಟ ಮಾತುಗೋಸ್ಕರ ಅದರಂತೆ ನಡ್ಕಂತಾರೆ. ಅಲ್ಲಿ ಅವರಿಗೆ ಈ ಸಸ್ಯಾಹಾರದ ಬಗ್ಗೆ ಒಬ್ಬ ಬ್ರಿಟಿಷನಿಂದ ಹೆಚ್ಚಿನ ಮಾಹಿತಿ ಸಿಕ್ಕುತ್ತೆ. ಅವರು ಎಲ್ಲೋ ಒಂದು ಹೋಟೆಲ್ಗೆ ಹೋಗಿ ಅಲ್ಲಿ ಸಸ್ಯಾಹಾರವನ್ನ ಪಡಿತಾ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ಆ ಹೋಟೆಲಿನ ಮಾಲೀಕ ಸಸ್ಯಾಹಾರದಿಂದ ಏನೇನು ಪ್ರಯೋಜನ ಅನ್ನೋದನ್ನ ಒಂದು ಕರಪತ್ರದ ಮೂಲಕ ಅಲ್ಲಿ ಬರೋ ಎಲ್ಲರಿಗೂ ಅವರು ಹಂಚ್ತಾ ಇರ್ತಾರೆ. ಅದರಿಂದಾಗಿ ಅವರಿಗೆ ಸಸ್ಯಾಹಾರದ ಬಗ್ಗೆ ಹೆಚ್ಚಿನ ಒಲವು ಉಂಟಾಗುತ್ತೆ. ಇನ್ನೂ ಬಹಳಷ್ಟು ದೀರ್ಘ ಸಂಶೋಧನೆ ಮಾಡ್ತಾರೆ. ಅವರಿಗೆ ಅದರಿಂದ ಬಹಳ ಮುಖ್ಯವಾದ ಕೆಲವೊಂದು ವಿಚಾರಗಳು ತಿಳಿಸುತ್ತವೆ. ಅಂದರೆ ಸಸ್ಯಾಹಾರದ ಸೇವನೆಯಿಂದಾಗಿ ನಮ್ಮ ನಡವಳಿಕೆ, ಸಮಾಜದಲ್ಲಿ ಕೆಲವೊಂದು ರೀತಿ ನೀತಿಗಳಲ್ಲಿ ನಾವು ಬಹಳಷ್ಟು ಬದಲಾವಣೆಗಳನ್ನ ಮಾಡ್ಕೋಬೋದು ಅಂತ ಅಂತಾರೆ. ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಖ್ಯ ಪಾತ್ರ ವಹಿಸ್ತಾರೆ, ನಿಮಗೆಲ್ಲ ಗೊತ್ತು. ಮೇಕೆ ಹಾಲು, ಖರ್ಜೂರ ಇಂಥದನ್ನ ತಿನ್ಕೊಂಡು ಅವರು ಬಹಳಷ್ಟು ದೀರ್ಘಕಾಲ ಉಪವಾಸನೂ ಸಹ ಮಾಡ್ತಾರೆ, ಅದರಲ್ಲಿ ಸಫಲರೂ ಸಹ ಆಗ್ತಾರೆ. ಹಾಗಾದ್ರೆ ಮಾಂಸಾಹಾರ ಮತ್ತು ಸಸ್ಯಾಹಾರ ಅಂತ ನಾವು ನೋಡಿದಾಗ ಮಾಂಸಾಹಾರದಲ್ಲಿ ಏನಿರುತ್ತೆ? ಮುಖ್ಯವಾಗಿ ಪ್ರೋಟೀನ್ ಇರುತ್ತೆ. ಕೆಲವೊಮ್ಮೆ ಬೇಕು ಅದು, ಆದರೆ ಅದರಲ್ಲಿ ಹೆಚ್ಚಾಗಿ ಪ್ರೋಟೀನ್ ಜೊತೆ ಫ್ಯಾಟ್ ಇರುತ್ತೆ. ಇತ್ತೀಚೆಗೆ ಮಾಂಸಾಹಾರ ಅಂತ ನಾವು ಯಾವುದನ್ನ ಕರಿತೀವಿ, ಅದು ಸಾಮಾನ್ಯವಾಗಿ ಕೋಳಿದಾಗ್ಬೋದು, ಕುರಿದಾಗ್ಬೋದು. ಇತ್ತೀಚೆಗೆ ನಿಮಗೆಲ್ಲ ಗೊತ್ತು, ಆ ಕುರಿ ಬದಲು ಬೇರೆ ಬೇರೆ ಪ್ರಾಣಿಗಳನ್ನ ಅದರಲ್ಲಿ ಸೇವನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಕೆಲವೊಂದು ರೂಮರ್ಗಳಿದೆ. ಆದರೆ ಈ ಕುರಿ ಮತ್ತು ಕೋಳಿ ಇವುಗಳ ಸೇವನೆ ಮಾಡಬೇಕಾದ್ರೆ ಆ ಕುರಿ ಮತ್ತು ಕೋಳಿಗೆ ಅವರು ಗ್ರೋತ್ ಹಾರ್ಮೋನ್ ಅನ್ನುವ ಹಾರ್ಮೋನ್ಗಳು ಬೇಗ ಅದು ಬೆಳಿಬೇಕು ಅನ್ನೋದಕ್ಕೆ ಗ್ರೋತ್ ಹಾರ್ಮೋನ್ಗಳನ್ನ ಇಂಜೆಕ್ಟ್ ಮಾಡಿರ್ತಾರೆ. ಅದರ ಜೊತೆ ಅವಕ್ಕೆ ಏನು ಕಾಯಿಲೆ ಬರಬಾರ್ದು ಅಂತ ಆ್ಯಂಟಿಬಯೋಟಿಕ್ಸ್ಗಳನ್ನ ಭಾಳ ಹೆಚ್ಚಾಗಿ ಬಳಸಿರ್ತಾರೆ, ಕೆಲವೊಂದು ಸಪ್ಲಿಮೆಂಟ್ಸ್ಗಳನ್ನೆಲ್ಲ ಕೊಟ್ಟಿರ್ತಾರೆ. ಇದನ್ನ ಸೇವನೆ ಮಾಡಿದಾಗ ಅದು ನಮ್ಮ ದೇಹಕ್ಕೆ ಹೋಗುತ್ತೆ. ಆದರೆ ಸಸ್ಯಾಹಾರದಲ್ಲಿ ಬೇಕಾದಷ್ಟು ನಿಮಗೆ ನಾರಿನಾಂಶ ಇರುತ್ತೆ, ವಿಟಮಿನ್ಗಳಿರುತ್ತೆ, ಮಿನರಲ್ಸ್ ಇರುತ್ತೆ, ಟ್ರೇಸ್ ಎಲಿಮೆಂಟ್ ಇರುತ್ತೆ. ಇದೆಲ್ಲ ಸಸ್ಯಾಹಾರದಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಹಾಗಾದ್ರೆ ನಮ್ಮ ನಡವಳಿಕೆಗೂ ಈ ಸಸ್ಯಾಹಾರ ಅಥವಾ ಮಾಂಸಾಹಾರಕ್ಕೂ ಏನು ಸಂಬಂಧ ಅಂತ ನಾವು ನೋಡೋದಾದ್ರೆ, ನಮ್ಮ ಕರುಳಿನಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳಿರುತ್ತೆ. ಕರುಳಿನಲ್ಲಿ ಮಾತ್ರ ಅಲ್ಲ, ಮನುಷ್ಯನ ದೇಹ ತಲೆಯಿಂದ ಕಾಲಿನವರೆಗೆ, ಬಾಯಿಯಿಂದ ಗುದದ್ವಾರದವರೆಗೆ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ಇದೆ. ಅದರಲ್ಲೂ ಮುಖ್ಯವಾಗಿ ಕರುಳಿನಲ್ಲಿ ಬೇಕಾದಷ್ಟು ಬ್ಯಾಕ್ಟೀರಿಯಾಗಳಿದೆ. ಅದರಲ್ಲಿ ಎರಡು ಥರದ ಬ್ಯಾಕ್ಟೀರಿಯಾಗಳಿದೆ. ಒಂದು ನಮಗೆ ಉಪಕಾರವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ, ನಮ್ಮ ದೇಹಕ್ಕೆ ಪೂರಕವಾಗಿರೋಂಥದ್ದು. ಇನ್ನೊಂದು ಕೆಟಗರಿ ನಮ್ಮ ದೇಹಕ್ಕೆ ಅನಾರೋಗ್ಯವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ. ಹಾಗಾಗಿ ಕರುಳನ್ನು ನಾವು ಎರಡನೆಯ ಮೆದುಳು ಅಂತ ಕರಿತೀವಿ. ಮತ್ತೆ ಕರುಳಿಗೂ ಮೆದುಳಿಗೂ ಕ್ರಾಸ್ ಸ್ಟೇಟ್ ನಡೆಯುತ್ತೆ, ಅಂದ್ರೆ ಒಂದು ಸಂಪರ್ಕ ಇದೆ. ಕರುಳಿನಲ್ಲಿ ಏನಾಗುತ್ತೆ ಅದಕ್ಕೆ ಪೂರಕವಾಗಿ ಮೆದುಳು ಅವು ವರ್ತನೆ ಮಾಡೋದ್ರಿಂದ ನಮ್ಮ ನಡವಳಿಕೆ, ಮೆದುಳು ಏನು ಸಿಗ್ನಲ್ ಕೊಡುತ್ತೆ ಅದೇ ನಮ್ಮ ಬಿಹೇವಿಯರ್, ನಮ್ಮ ನಡವಳಿಕೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಈ ಕರುಳಿನಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಬೇಕಾಗಿರೋದು ನಾರಿನಾಂಶದಿಂದ ಕೂಡಿದ ಆಹಾರ. ಅವು ಚೆನ್ನಾಗಿ ಬೆಳಿಬೇಕು ಅನ್ನೋದಾದ್ರೆ ಈ ಒಳ್ಳೆಯ ಬ್ಯಾಕ್ಟೀರಿಯಾ ಲ್ಯಾಕ್ಟೋಬ್ಯಾಸಿಲಸ್ಸು ಇಂಥದ್ದೆಲ್ಲ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಅದು ಮತ್ತೆ ಬಹಳಷ್ಟು ವಿಟಮಿನ್ಗಳನ್ನ ಉತ್ಪಾದನೆ ಮಾಡುತ್ತೆ. ಬೇಕಾದಷ್ಟು ನಮಗೆ ದೇಹಕ್ಕೆ ಬೇಕಾಗುವ ಕೆಲವೊಂದು ರಾಸಾಯನಿಕಗಳನ್ನ, ಕಿಣ್ವಗಳನ್ನ ಅದು ಸಹ ಬಿಡುಗಡೆ ಮಾಡುತ್ತೆ. ಹಾಗಾಗಿ ಈ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ವೃದ್ಧಿ ಆಗಬೇಕು ಅಂತ ಅಂದ್ರೆ ನಮಗೆ ನಾರಿನಾಂಶದಿಂದ ಕೂಡಿದ ಆಹಾರದ ಅಗತ್ಯತೆ ಇದೆ. ಈ ನಾರಿನಾಂಶ ಅಂದ ತಕ್ಷಣ ನಾವು ಸಸ್ಯಾಹಾರನೇ ನೆನಪಿಸ್ಬೇಕು. ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು, ಕಾಯಿ ಪಲ್ಯ ಆಗಿರ್ಬೋದು, ಇದರಲ್ಲಿ ಯಥೇಚ್ಛವಾಗಿ ನಾರಿನಾಂಶ ಇರೋದ್ರಿಂದ ಇದನ್ನ ನಾವು ಹೆಚ್ಚು ಸೇವನೆ ಮಾಡ್ತಾ ಬಂದಾಗೆ ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ವೃದ್ಧಿ ಆಗುತ್ತೆ. ಅದು ಯಾವಾಗ ಅಪ್ಪರ್ ಹ್ಯಾಂಡ್ ಇರುತ್ತೆ, ಜಾಸ್ತಿ ಇರುತ್ತೆ, ಈ ಅಪಾಯಕಾರಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಇದು ಒಂದು ಕಾಂಪಿಟೇಷನ್. ಯಾವಾಗ್ಲೂ ಯಾವುದು ಜಾಸ್ತಿ ಪ್ರಮಾಣದಲ್ಲಿರುತ್ತೆ ಅದು ಮೇಲ್ಗೈ ಸಾಧಿಸುತ್ತೆ, ಯಾವುದು ಕಡಿಮೆ ಪ್ರಮಾಣದಲ್ಲಿರುತ್ತೆ ಅದರ ಆಕ್ಟಿವಿಟಿ ಕಮ್ಮಿ ಆಗುತ್ತೆ, ಅದು ಕುಗ್ಗೋಗುತ್ತೆ. ಹಾಗಾಗಿ ಜಾಸ್ತಿ ಸಂಖ್ಯೆಯಲ್ಲಿರುವ ಈ ಒಳ್ಳೆಯ ಬ್ಯಾಕ್ಟೀರಿಯಾದಿಂದಾಗಿ ನಮ್ಮ ದೇಹಕ್ಕೆ ಪೂರಕವಾಗಿ ಎಲ್ಲ ಬೇಕಾಗುವಂತಹ ಎಲ್ಲ ಕಿಣ್ವಗಳು, ರಾಸಾಯನಿಕಗಳು ಬಿಡುಗಡೆಯಾಗುತ್ತೆ ಮತ್ತು ಒಳ್ಳೆಯ ಒಂದು ಸಿಗ್ನಲ್ ನಮ್ಮ ಬ್ರೈನ್ಗೆ ಹೋಗುತ್ತೆ. ಹಾಗಾಗಿ ನಮ್ಮ ನಡವಳಿಕೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ನಾವು ಸೇವಿಸುವ ಆಹಾರದ ಮೇಲೆ ನಿಂತಿದೆ. ನಿಮಗೆಲ್ಲ ಗೊತ್ತಿರಬಹುದು, ಮಹನೀಯರು, ನಾವು ದೇಶ ಕಂಡಂಥ ಮಹನೀಯರು ಎಲ್ಲರೂ ಸಸ್ಯಾಹಾರಿಗಳೇ. ಒಂದು ಸಾತ್ವಿಕ್ ಫುಡ್ ಅಂತ ನಾವು ಏನು ಅಂತೀವಿ, ಅದರಲ್ಲಿ ಸಾಮಾನ್ಯವಾಗಿ ಮಸಾಲೆಗಳಾಗ್ಬೋದು, ಎಣ್ಣೆ ಆಗ್ಬೋದು, ಕೊಬ್ಬಿರ್ಬೋದು, ಅಂಥದ್ದು ಯಾವುದೂ ಇರೋದಿಲ್ಲ. ಬಹಳ ಸಿಂಪಲ್ ಆಗಿರುತ್ತೆ ಫುಡ್ಡು. ಸಾಮಾನ್ಯವಾಗಿ ವೈದ್ಯರು ಹೇಳ್ತಾರೆ, ಏನಾದರೂ ಹುಷಾರಿಲ್ಲ ಅಂದಾಗ ಸ್ವಲ್ಪ ಆಹಾರ ಸಿಂಪಲ್ ಆಗಿ ತಗೊಳ್ಳಿ, ಮೊಸರನ್ನ ತಗೊಳ್ಳಿ, ಹಾಲನ್ನು ತಗೊಳ್ಳಿ, ಜಾಸ್ತಿ ಮಸಾಲೆ ಹಾಕಬೇಡಿ ಅಂತೆಲ್ಲ ಹೇಳ್ತಾರೆ. ಕಾರಣ ಏನಂತಂದರೆ, ಈ ಮಾಂಸಾಹಾರದಲ್ಲಿ ಹೆಚ್ಚಾಗಿ ಈ ಮಸಾಲ ಪದಾರ್ಥಗಳು ತುಂಬ ಹೆಚ್ಚಿರುತ್ತೆ. ಮಸಾಲ ಪದಾರ್ಥಗಳು ಒಂದು ಮಟ್ಟಿಗೆ ಒಳ್ಳೆಯದೇ, ಅದು ಸ್ಪೈಸಸ್. ಆದರೆ ಅದನ್ನು ಹೆಚ್ಚು ಸೇವನೆ ಮಾಡ್ತಾ ಬಂದಂತೆ ನಾವು ನಮಗೆ ಅಜೀರ್ಣ ಆಗ್ಬೋದು, ಮಲಬದ್ಧತೆ ಆಗ್ಬೋದು, ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ಈ ಒಳ್ಳೆ ಬ್ಯಾಕ್ಟೀರಿಯಾಗಳು ನಶಿಸಿ ಹೋಗ್ಬೋದು. ಹಾಗಾಗಿ ಈ ಒಂದು ಮಸಾಲೆ ಪದಾರ್ಥ ಆಗ್ಬೋದು ಅಥವಾ ಕರಿದ ಎಣ್ಣೆ ಆಗಿರ್ಬೋದು, ಇದೆಲ್ಲ ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ಕುಗ್ಸುತ್ತೆ. ಈಗ ಹೊರಗಡೆ ನಾವು ಆಹಾರ ಸೇವನೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಈ ಕಲರಿಂಗ್ ಏಜೆಂಟ್ ಆಗ್ಬೋದು, ಪ್ರಿಸರ್ವೇಟಿವ್ ಆಗ್ಬೋದು, ಕರಿದ ಎಣ್ಣೆ ಆಗಿರ್ಬೋದು, ಇದೆಲ್ಲ ಏನಾಗುತ್ತೆ ಇದನ್ನು ಸೇವನೆ ಮಾಡೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಈ ಸಾಫ್ಟ್ ಡ್ರಿಂಕ್ಸ್ಗಳು ನಾವೇನು ಕುಡಿತೀವಿ, ಇದರಿಂದನೂ ಸಹ ಈ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳಲ್ಲಿ ಒಂದು ಅಸಮತೋಲನ ಉಂಟಾಗುತ್ತೆ. ಅದು ನೇರವಾಗಿ ನಮ್ಮ ಒಂದು ನಡವಳಿಕೆಯ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ನೋಡಿರ್ಬೋದು, ಯಾವ ವ್ಯಕ್ತಿ ಅವನು ಮಾಂಸಾಹಾರ ತಿನ್ಕೊಂಡು, ಧೂಮಪಾನ ಮಾಡ್ಕೊಂಡು, ಮದ್ಯಪಾನ ಮಾಡ್ಕೊಂಡಿರ್ತಾನೆ, ಅವನ ಅಂತ್ಯ ಯಾವತ್ತೂ ದುರಂತಾನೆ. ಏಕೆಂದರೆ ಅದಕ್ಕೆ ಒಂದು ಅಡಿಕ್ಷನ್ ಆಗ್ಬಿಡುತ್ತೆ. ಅದು ಅದೇ ಬೇಕು ಬೇಕು ಅಂತ ನಾಲಿಗೆ ಅದನ್ನು ಬಯಸುತ್ತೆ, ಏಕೆಂದರೆ ರುಚಿಯಾಗಿರುತ್ತದು. ಆದರೆ ಸಾತ್ವಿಕ್ ಫುಡ್ ಅಂತ ನಾವು ಅಂದಾಗ ಅದು ತುಂಬ ಸಿಂಪಲ್ ಆಗಿರೋಂಥ ಫುಡ್ ಆಗಿರೋದ್ರಿಂದ ಆದರೆ ಯಾವುದೇ ಮಸಾಲೆ ಜಾಸ್ತಿ ಇರೋದಿಲ್ಲ. ಹಾಗಾಗಿ ನಾಲಿಗೆಗೆ ಅಂಥ ಒಂದು ರುಚಿ ಇರೋದಿಲ್ಲ. ಹಾಗಾಗಿ ದೇಹ ಯಾವಾಗ್ಲೂ ನಾಲಿಗೆ ರುಚಿಯಾದನ್ನೇ ಬಯಸೋದ್ರಿಂದ ನಾವು ಎಷ್ಟು ಮಾಂಸಾಹಾರ ಅಥವಾ ಈ ಥರದ ಆಹಾರವನ್ನು ಸೇವನೆ ಮಾಡ್ತೀವಿ ಅದು, ಅಥವಾ ತುಂಬ ಈ ಕರೆದ ಪದಾರ್ಥಗಳಾಗಿರ್ಬೋದು, ಬೇಕ್ರಿ ಐಟಮ್ಗಳಾಗಿರ್ಬೋದು, ಚಾಟ್ಸ್ಗಳಾಗಿರ್ಬೋದು, ಹೋಟೆಲಿನಲ್ಲಿ ನಾವು ಸೇವಿಸುವ ಆಹಾರ ಆಗಿರ್ಬೋದು, ಇದು ಹೆಚ್ಚು ಸೇವನೆ ನಾವು ಮಾಡ್ತಾ ಮಾಡ್ತಾ ಹೋದಾಗೆ ಮನುಷ್ಯ ಅವನು ದೈವತ್ವದ ಕಡೆಗೆ ಹೋಗೋದಿಲ್ಲ, ಅವನಲ್ಲಿ ಪಶುಭಾವ ಬೆಳೆಯುತ್ತೆ. ಮಾಂಸಾಹಾರ ಯಾರು ಜಾಸ್ತಿ ಸೇವನೆ ಮಾಡ್ತಾರೆ, ಕೆಲವರಂತೂ ಬೆಳಗ್ಗೆ ತಿಂಡಿಗೂ ಅದೇ ಬೇಕು, ಮಧ್ಯಾಹ್ನನೂ ಬೇಕು, ರಾತ್ರಿನೂ ಬೇಕು, ಅದಿಲ್ಲದೆ ಬದುಕದೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯನ್ನು ತಲುಪಿರ್ತಾರೆ. ಅವರಲ್ಲಿ ಅವನ ಮನುಷ್ಯತ್ವನೂ ಹೋಗಿ ಅವನು ಪಶುಭಾವಕ್ಕೆ ಅವನು ಜಾರೋದ್ರಿಂದ, ಏಕೆಂದರೆ ಈ ಬ್ಯಾಕ್ಟೀರಿಯಾಗಳು ಆ ಥರ ಬಿಹೇವ್ ಮಾಡುತ್ತೆ, ಅದು ನಮ್ಮ ಬ್ರೈನ್ನ ಆ ಥರ ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗಾಗಿ ಅವನಿಂದ ಸಮಾಜಕ್ಕೆ ನಾನಾ ರೀತಿಯ ತೊಂದರೆಗಳಾಗುತ್ತೆ, ಅವನ ನಡವಳಿಕೆ ಸಹಿಸಲಾಗೋದಿಲ್ಲ. ಕೊನೆಗೆ ಒಂದು ದಿನ ಅವನಿಗೂ ಸಹ ಇದರಿಂದ ಅವನ ನಡವಳಿಕೆಯಿಂದನೇ ಅವನಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಜನ ಮಾತಾಡೋದು, ಏನೇ ತಪ್ಪು ಮಾಡಿದ್ರು ನೀನು ಹೊಟ್ಟೆಗೆ ಏನು ತಿಂತೀಯಾ ಅಂತ. ಆದರೆ ಹೊಟ್ಟೆಗೆ ಏನು ತಿಂತೀಯಾ ಅನ್ನೋದ್ರ ವೈಜ್ಞಾನಿಕ ಹಿನ್ನೆಲೆ ಇದು. ಆದರೆ ಸಾಮಾನ್ಯವಾಗಿ ನಾವು ಅನ್ನೋದು ಏನು, ಅನ್ನ ತಿಂತೀಯಾ ಗೊಬ್ಬರ ತಿಂತೀಯಾ ಅನ್ನೋ ಒಂದು ದೃಷ್ಟಿಲಿ, ಜನಸಾಮಾನ್ಯರ ದೃಷ್ಟಿಲಿ ನೀನೇನಾದ್ರು ಊಟ ಮಾಡ್ತೀಯಾ ಅಥವಾ ಗೊಬ್ಬರ ತಿಂತೀಯಾ, ನೀನು ಈ ಥರ ಬಿಹೇವ್ ಮಾಡ್ತೀಯಾ ಅಂತಾರೆ. ಆದರೆ ಇದು ಅನ್ನ ಅನ್ನೋದಕ್ಕಿಂತ ನೀನು ಯಾವ ಥರದ ಆಹಾರ ಸೇವನೆ ಮಾಡ್ತೀನಿ ಅದು ಮುಖ್ಯ.
ಹಾಗಾಗಿ ನಮ್ಮ ನಡವಳಿಕೆ, ನಮ್ಮ ಆಹಾರ ಇವಕ್ಕೆ ಎರಡಕ್ಕೂ ಅವಿನಾಭಾವ ಸಂಬಂಧ ಇರೋದ್ರಿಂದ ನಾವು ಯಾವುದೇ ಆಹಾರ ಸೇವನೆ ಮಾಡಬೇಕಾದ್ರೆ ಅದು ಯಾವ ರೀತಿ ನನ್ನ ದೇಹದ ಮೇಲೆ ಪರಿಣಾಮ ಬೀರುತ್ತೆ, ದೈಹಿಕವಾಗಲ್ಲ ಮಾನಸಿಕವಾಗಿ ಸಾಮಾಜಿಕವಾಗಿ ನನ್ನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಅದೇ ರೀತಿ ಕೆಲವೊಂದು ಆಹಾರ ಪದಾರ್ಥಗಳು ಲೈಂಗಿಕತೆಯನ್ನು ಉತ್ತೇಜನ ಮಾಡುತ್ತೆ. ಹಾಗಾಗಿ ಯಾವುದೇ ಆಹಾರ ಸೇವನೆ ಮಾಡಬೇಕು ಅಂದರೆ ನಾವು ಯೋಚನೆ ಮಾಡಬೇಕು, ಇದನ್ನು ನಾನು ಸೇವಿಸಬೇಕೋ ಅಥವಾ ಇಲ್ಲವೋ ಅಂತ ಯೋಚನೆ ಮಾಡಿದ ನಂತರ ಆಹಾರ ಸೇವನೆಯಿಂದಾಗಿ ನಮ್ಮ ನಡವಳಿಕೆ ಉತ್ತಮವಾಗಿರುತ್ತೆ. ಇದರಿಂದ ಸಮಾಜಕ್ಕೂ ಸಹ ಒಂದು ಇಂತಹ ವ್ಯಕ್ತಿಗಳಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನಾವು ಸಮಾಜದಲ್ಲಿ ಮನುಷ್ಯರಾಗಿ ನಾವು ಬಾಳ್ವೆ ನಡೆಸಬಹುದು. ನಮಸ್ಕಾರ.